ರಸ್ತೆ ಕಾಮಗಾರಿ ಕೈಗೆತ್ತಿಕೊಂಡಿರುವ ಸ್ಮಾರ್ಟ್ ಸಿಟಿ ಈವರೆಗೂ ರಸ್ತೆ ನಿರ್ಮಿಸದೆ ಬೇಜವಾಬ್ದಾರಿ ವಹಿಸಿದೆ. ಕಳೆದ ಎರಡು ವರ್ಷಗಳಿಂದ ಅಧಿಕ ಈ ರಸ್ತೆ ನಿರ್ಮಾಣ ಕೆಲಸದಿಂದ ದಿನನಿತ್ಯ ಓಡಾಡುವ ಜನ ಪರಿತಪಿಸುವಂತಾಗಿದೆ. ನಗರದಾದ್ಯಂತ ಅಭಿವೃದ್ಧಿ ಕಾಮಗಾರಿಗಳ ಅವ್ಯವಸ್ಥೆ ನೋಡಿದರೆ ಇದೆಲ್ಲ ಶಾಸಕ ವೇದವ್ಯಾಸರ ಮುಖಕ್ಕೆ ಹಿಡಿದ ಕೈಗನ್ನಡಿ. ರಸ್ತೆ ನಿರ್ಮಾಣ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸದಿದ್ದಲ್ಲಿ ಸಿಪಿಐಎಂ ಪಕ್ಷದ ಕಾರ್ಯಕರ್ತರು ಮೇಯರ್ ಕಚೇರಿಗೆ ಮುತ್ತಿಗೆ ಹಾಕಲಿದ್ದಾರೆ. ಅವರು ನಾಗುರಿ ಜಂಕ್ಷನ್ನಲ್ಲಿ ಸಿಪಿಐಎಂ ಬಜಾಲ್ ವಿಭಾಗ ಸಮಿತಿ ನೇತೃತ್ವದಲ್ಲಿ ಪಡೀಲ್ ಪಂಪ್ವೆಲ್ ರಸ್ತೆ ಕಾಮಗಾರಿ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಲು ಒತ್ತಾಯಿಸಿ ನಡೆದ ಪ್ರತಿಭಟನೆಯಲ್ಲಿ ಕಾರ್ಯಕರ್ತರು ಈ ಕಾಮಗಾರಿಯ ವಿಳಂಬ ನೀತಿಯನ್ನ ವಿರೋಧಿಸಿ ಪ್ರತಿಭಟನೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಅವ್ಯವಸ್ಥೆಯ ವಿರುದ್ಧ ಘೋಷಣೆಯನ್ನ ಕೂಗಿದ್ರು.
ವಾನಮನದ ಕೆಲಸ ಮಕ್ಕಳು ಮಲ್ತೊಂದಿದ್ದಾರೆ. ಏರಾಂಡಲ ಜನಕ್ಕಳು ಇನ್ನು ಎಂಕ್ಲ ಕೆಲಸ ಬಂದೆ ಏರ ಅದು ಸೂಪೇರ ಅಪಗ ಕುಲೆ ಅಕ್ಲೆಗ್ಲ ಗೊತ್ತುಂಡು. ಏರ್ಲ ಗೆನ್ಪುಜೇರು ಬಂದೆ, ಏರ್ಲ ತೂಪುಜೇರು ಬಂದೆ. ಹೋರಾಟ ಮಲ್ಪುನಂಚಿನ ರಸ್ತೆ ಈ ನಮ್ಮೇಲೆ ಅಪಾಯ ಬಂದಾಗ, ಬೇಲೆ ಆಚೆಗೆ ಬಂದಾಗ ಮಕ್ಕಳಿಗೆ ಬೇಲೆ ಮಾಡ್ತಿದ್ದಾರೆ. ಸಂಕಟದ ಆಚರಣಾಗ ಬಾರಿ ಬಾರಿ ಉತ್ತೋತ್ತ ಬಾತಿರ್ತಾರೆ, ಉತ್ತೋತ್ತ ಬಾತಿರ್ತಾರೆ. ಆಂಡ ಜನಕ್ಕಲ ಸಂಕಷ್ಟನೆ ಕೇರಳ ಗತಿ ಜನಿನ ಪರಿಸ್ಥಿತಿನೇ ಮಂಗಳೂರು ಒಂಜತ್ತು.